ಸಾಮಾಜಿಕ ನ್ಯಾ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿಯಿಂದ ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ದಲಿತ ಸಂಘರ್ಷ ಸಮಿತಿ ಮತ್ತು ಹಲವಾರು ಮಾದಿಗ ಸಂಘಟನೆಗಳು ಒಟ್ಟಾಗಿ ಸೇರಿ ಈ ಒಂದು ಒಕ್ಕೂಟದ ಮೂಲಕ ನಾವು ಫ್ರೀಡಂ ಪಾರ್ಕಲ್ಲಿ ನೂರ ಹನ್ನೆರಡು ದಿನ ಹೋರಾಟವನ್ನು ಕೂಡ ಮಾಡಿದ್ವಿ. ಕಳೆದ ಬಾರಿ ಒಳ ಮೀಸಲಾತಿ ವರ್ಗೀಕರಣಕ್ಕೋಸ್ಕರ ನಿರಂತರವಾಗಿ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ಹೇಳ್ತಾ ಇರೋದೇನೆಂದ್ರೆ, ಎರಡ್ ಸಾವಿರದ ಎಂಟರಲ್ಲಿ ಉಷಾ ಮೆಹ್ರಾ ಸಮಿತಿಯವರು ಕಾನೂನಿನ ತೊಡಕು, ಉಚ್ಚ ನ್ಯಾಯಾಲಯ ವ್ಯಕ್ತಪಡಿಸಿದಂಥ ಕಾನೂನಿನ ತೊಡಕುಗಳನ್ನ ಸರಿಪಡಿಸಿಕೊಂಡು ನಾವು ಒಳ ಮೀಸಲಾತಿ ವರ್ಗೀಕರಣವನ್ನ ಹೆಂಗೆ ಮಾಡ್ಕೋಬಹುದು ಅನ್ನೋದಕ್ಕೋಸ್ಕರ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗೆ ಕ್ಲಾಸ್ ತ್ರೀ ಸೇರ್ಪಡೆ ಮಾಡೋದ್ರ ಮೂಲಕ ಆಯಾ ರಾಜ್ಯ ಸರ್ಕಾರಗಳೇ ಒಳ ಮೀಸಲಾತಿ ವರ್ಗೀಕರಣವನ್ನು ಮಾಡಿ ಪಾರ್ಲಿಮೆಂಟ್ ಮೂಲಕ ಅನುಮೋದನೆ ಮಾಡಿ ಜಾರಿಗೆ ತಂದ್ಕೋಬಹುದು ಅಂತಕ್ಕಂಥ ಒಂದು ವರದಿಯನ್ನ ಕೇಂದ್ರಕ್ಕೆ ಶಿಫಾರಸು ಮಾಡ್ತು. ಆ ಶಿಫಾರಸ್ಸು ಇನ್ನೂವರೆಗೂ ಕೂಡ ಹಲವಾರು ಬಾರಿ ಪಾರ್ಲಿಮೆಂಟಲ್ಲಿ ಬಿಲ್ ಮಂಡನೆ ಆದರೂ ಕೂಡ ಬಿಜೆಪಿ ಆಡಳಿತಾವಧಿಯಲ್ಲಿ, ಕೇಂದ್ರ ಸರ್ಕಾರದ ಆಡಳಿತಾವಧಿಯಲ್ಲಿ ಹತ್ತು ವರ್ಷಗಳ ಕಾಲ ಅದು ನಿರಂತರವಾಗಿ ಪೆಂಡಿಂಗ್ ಇಟ್ಕೊಂತ ಬರ್ತಾ ಇದ್ದಾರೆ, ಮತ್ತೆ ನಿರ್ಲಕ್ಷ್ಯ ಮಾಡಿದ್ದಾರೆ ಆ ಬಿಲ್ಲನ್ನು ಇಲ್ಲಿವರೆಗೂ ಕೂಡ. ಇವ್ರು ನಿಜವಾಗ್ಲೂ ಒಳ ಮೀಸಲಾತಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದ್ದಿದ್ರೆ ಹತ್ತು ವರ್ಷದೊಳಗೆ ಮಾಡಬೇಕಾಗಿತ್ತು, ಅವ್ರು ಮಾಡಿಲ್ಲ. ಹಾಗೇನೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಆಂಧ್ರ ಪ್ರದೇಶದಲ್ಲೂ ಕೂಡ ಒಂದು ದೊಡ್ಡ ಸಮಾವೇಶನ ಹಮ್ಮಿಕೊಂಡಿದ್ದಾಗ ಮಂದಕೃಷ್ಣ ಮಾದಿಗ ಅವರು, ರಾಷ್ಟ್ರ ನಾಯಕರು, ಅವರು ಕೂಡ ನರೇಂದ್ರ ಮೋದಿಜಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ರು, ಅಲ್ಲೂ ಕೂಡ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ಅಲ್ಲೂ ಕೂಡ ಮಾಡಿಲ್ಲ, ಆಗಲೂ ಮಾಡಿಲ್ಲ. ಮತ್ತೆ ಉಚ್ಚ ನ್ಯಾಯಾಲಯ ಏನಿದೆಯೋ ಉಚ್ಚ ನ್ಯಾಯಾಲಯದ ಮೂಲಕ ನಾವು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಪ್ರಚಾರ ಮಾಡ್ತಾ ಇದ್ದಾರೆ ಬಿಜೆಪಿನವರು. ಅದೇ ಸಂದರ್ಭದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಕೂಡ ಆ ನಾವು ಒಳ ಮೀಸಲಾತಿ ಪರವಾಗಿದ್ದೀವಿ, ಸುಗ್ರೀವಾಜ್ಞೆ ಮೂಲಕ ಜಾರಿ ಮಾಡ್ರಿ ಅಂತ ಅಂದ್ಬಿಟ್ಟು ಕೇಳೋರು. ಅವರ ಆ ಮಾತನ್ನು ಕೂಡ ನಿರ್ಲಕ್ಷ್ಯ ಮಾಡಿದ್ದಾರೆ. ಆದ್ರಿಂದ ನಾವು ಮಂದಕೃಷ್ಣ ಮಾದಿಗ ಅವರು ಒಬ್ಬ ರಾಷ್ಟ್ರ ನಾಯಕ ಅನ್ನೋದನ್ನ ಮರೆತು ನರೇಂದ್ರ ಮೋದಿಜಿಯವರ ಹತ್ರ ಹತ್ತು ಕರೆದು ಅವರು ಗೋಳಿಟ್ಟು ಹೋಗೋದ್ರ ಮೂಲಕ ಓಲೈಕೆ ರಾಜಕಾರಣದಲ್ಲಿ ತೊಡಗಿದ್ದಾರೆ. ಹೋರಾಟದ ರಾಜಕಾರಣವನ್ನ, ಸೈದ್ಧಾಂತಿಕವಾಗಿರ್ತಕ್ಕಂಥ ತತ್ವಾಧಾರಿತವಾದಂಥ ಹೋರಾಟದ ರಾಜಕಾರಣವನ್ನ ಮರ್ತಿದ್ದಾರೆ ಅವರು. ಅದಕ್ಕೆ ನಾವು ಅವ್ರನ್ನ ಖಂಡಿಸ್ತಾ ಇದೀವಿ. ಬಿಜೆಪಿನ ಬೆಂಬಲಿಸಿ ಅಂತ ಮಂದಕೃಷ್ಣ ಮಾದಿಗ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ನಾವು ಎಲ್ಲಾ ಸಂಘಟನೆಗಳು ಸೇರಿ ಖಂಡಿಸ್ತಾ ಇದೀವಿ. ಮತ್ತೆ ಬಹಳ ಒತ್ತಾಯಪೂರ್ವಕವಾಗಿ ನಾವು ಹೇಳ್ತಾ ಇದ್ದೀವಿ, ನೀವು ನರೇಂದ್ರ ಮೋದಿಜಿಯವರೇ ಭಾರತೀಯರು, ನೀವು ಒಬ್ಬರೇ ಅಲ್ಲ, ಆರ್ ಎಸ್ ಎಸ್ ಬಜರಂಗ ದಳ ಮಾತ್ರ ಭಾರತೀಯರಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಈ ದೇಶದ ಮೂಲ ನಿವಾಸಿಗಳು, S T O B C, S C S T O B ಸಿಗಳು ಅವರೇ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಅಷ್ಟೇ, ಅವರೆಲ್ಲರೂ ಕೂಡ ಈ ದೇಶದ ಮೂಲ ನಿವಾಸಿಗಳು, ಭಾರತೀಯರು. ಅಂತ ಸಂದರ್ಭ ಬಂದ್ರೆ ಪ್ರತಿಯೊಬ್ಬ ಭಾರತೀಯರು ಕೂಡ ನಾವೆಲ್ಲ ಬೇಕಾದ್ರೆ ಗಡಿ ಭಾಗದಲ್ಲಿ ನಿಂತು ನಮ್ಮ ಪ್ರಾಣ ತ್ಯಾಗ ಮಾಡಕ್ ರೆಡಿ ಇರ್ತೀವಿ. ನೀವು ಮಾತ್ರ ಅಲ್ಲ ಭಾರತೀಯರು, ನೀವು ಮಾತ್ರ ಭಾರತೀಯರು ಅಂತ ಚಿತ್ರಿಸ್ತಕ್ಕಂಥ ಸುಳ್ಳು ಹೇಳಿಕೆಗಳನ್ನ ಕೊಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಗುಜರಾತಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಸಾವಿರಾರು ಹೆಣಗಳು ಬಿದ್ವು, ಆಯ್ತಾ? ಈಗಲೂ ಕೂಡ ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಎಲ್ಲ ಕಡೆನೂ ಕೂಡ ರಕ್ಷಣೆ ಇಲ್ಲದೆ ಕೊಲೆ ಸುಲಿಗೆಗಳು ನಡೀತಾ ಇದೆ. ಎಷ್ಟೋ ಜನ, ಲಕ್ಷಾಂತರ ಜನ ಮಹಿಳೆಯರು ಮಾಂಗಲ್ಯಗಳನ್ನ ಕಳ್ಕೊಂಡಿದ್ದಾರೆ ಅಂತ ಅಘೋಷಿತ ತುರ್ತು ಪರಿಸ್ಥಿತಿ ನಡೀತಾ ಇದೆ ಭಾರತದಲ್ಲಿ ಇವತ್ತು. ಇಂಡೈರೆಕ್ಟ್ ಆಗಿ ಯಾರು ಡೆಮೊಕ್ರೆಟಿಕ್ ಆಗಿದ್ದಾರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದಾರೆ, ಇಡಿ ಬಿಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಇವೆಲ್ಲ ನಾವು ನೋಡ್ತಾ ಇದೀವಿ. ನಿಜವಾಗ್ಲೂ ಭಾರತೀಯರಾದ್ರೆ ನೀವು ಆ ರೀತಿ ಮಾತಾಡಬೇಡ್ರಿ ದಯವಿಟ್ಟು. ಎಲ್ಲರೂ ಕೂಡ ಭಾರತೀಯರೇ ಹಂಗಂತ ಹೇಳ್ತಾ, ಮಂದಕೃಷ್ಣ ಮಾದಿಗ ಅವರು ಬಿಜೆಪಿಗೆ ಬೆಂಬಲ ಕೊಡ್ರಿ ಅಂತ ಹೇಳಿರೋದನ್ನ ಖಂಡಿಸ್ತಾ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಡ್ತಾ ಇದೀವಿ ಅಂತ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ಹೇಳ್ತಾ ಇದ್ದೀವಿ.
ಎಲ್ಲೆಲ್ಲ ಇಡೀ ರಾಜ್ಯ.